Hello friends, welcome to my YouTube channel. ಇವತ್ತು ನನ್ನ ಬೀರುನ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಹಬ್ಬ ಬರ್ತಾ ಇದೆ, ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋಬೇಕು. ಇನ್ನು ಧೂಳೆಲ್ಲ ತೆಗ್ದಿಲ್ಲ ಮನೆದು. ಸೊ ಬಟ್ಟೆ ಎಲ್ಲ ತುಂಬ ಜಾಸ್ತಿ ಆಗಿದೆ, ಬೇಡದೇ ಇರೋದನ್ನೆಲ್ಲ ತೆಗೆದು ಬೇರೆ ಬಾಕ್ಸಿಗೆ ಹಾಕಬೇಕು, ಬೇಕಾಗಿರೋದನ್ನ ಮಾತ್ರ ಜೋಡಿಸ್ಬೇಕು. ಧೂಳೆಲ್ಲ ಕ್ಲೀನ್ ಮಾಡಿದಾಗ ಇದ್ರ ಒಳಗಡೆ ಏನು ಹೋಗಲ್ಲ, ಮೇಲಾಗುತ್ತಲ್ವ. ಸೊ ಹಾಗಾಗಿ ಮುಂಚೆನೇ ಎಲ್ಲನೂ ಒಂದೊಂದೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸಲ ಒಂದೇ ಸಲ ಜಾಸ್ತಿ ಕ್ಲೀನ್ ಮಾಡೋದಕ್ಕೆ ಹೋದರೆ ಹುಷಾರು ತಪ್ಪಿಡುತ್ತೆ, ಹಾಗಾಗಿ. ಸೊ ಇವಾಗ ನನ್ನ ಮಗಳು ಅಲ್ಲಿ ಹೋಮ್ವರ್ಕ್ ಬರೀತಾ ಇದ್ದಾಳೆ, ಅವಳ ಪಾಡಿಗೆ ಅವಳು ಬರೀಲಿ. ನಾನು ಈ ಬೀರುನೆಲ್ಲ ಕ್ಲೀನ್ ಮಾಡ್ತೀನಿ. ಅದ್ರ ಜೊತೆಗೆ ನನ್ನ ಹತ್ರ ಸ್ಯಾರೀಸ್ ಇದೆಯಲ್ವಾ, ಸೊ ಆ ಸ್ಯಾರಿನೂ ಕೂಡ ತೋರಿಸ್ತೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾವ ಸ್ಯಾರಿ ತಗೊಂಡಿದ್ದೀನಿ ಅಂತ ಹೇಳಿ ಕೂಡ ತೋರಿಸ್ತೀನಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ಬನ್ನಿ ಇವಾಗ ವೀಡಿಯೋನ ಶುರು ಮಾಡೋಣ.
ಅಮ್ಮ
ಸೊ ಬನ್ನಿ, ಇವಾಗ ಇದೇ ನಮ್ಮ ಡಂಪಿಂಗ್ ಬೀರು. ಸೊ ಫಸ್ಟು ಯಾವ ಕಡೆಯಿಂದ ತೆಗಿಯೋಣ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನನ್ನ ಮಗಳದು ಸಾಕ್ಸು ಮತ್ತು ಮಂಕಿ ಟೋಪಿ, ಸ್ಕೂಲಲ್ಲಿ ಡ್ಯಾನ್ಸಿಗೆ ಕೊಟ್ಟಿರೋದು ಸಾಕ್ಸು ಅದೆಲ್ಲ ಇದೆ. ಈ ಕಡೆ ಒಂದಷ್ಟು ಬ್ಯಾಗ್ಗಳನ್ನ ಹಾಕಿದ್ದೀನಿ. ಇದೆಲ್ಲ ಡೈಲಿ ಏನಾದರೂ ಎಮರ್ಜೆನ್ಸಿ ಇದ್ದಾಗ ತೊಗೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿದ್ದೀವಿ. ಇದು ಈ ಥರ. ಸೊ ಇದನ್ನೆಲ್ಲ ಜೇನು ಹತ್ರ ಇಡ್ತೀನಿ, ಅವಳು ನೋಡಿಕೊಂಡು ಎಂಜಾಯ್ ಮಾಡ್ತಾಳೆ. ಇನ್ನಲ್ಲಿ ಇನ್ನು ಇದರಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು. ನನ್ನ ಮಗಳು ಸ್ಕೂಲಿಗೆ ಚೈನ್ ಹಾಕೊಂಡು ಹೋಗಲ್ಲ ಅಲ್ವಾ, ಏನಾದ್ರು ಫಂಕ್ಷನ್ ಇತ್ತು ಅಂದರೆ ಬೇಕು ಅಂದರೆ ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ. ಸೊ ಇದೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಬಟ್ಟೆಗಳನ್ನ ತೋರಿಸ್ತೀನಿ. ಬರೀ ಚೈನ ನೀನು ಜಾಸ್ತಿ ಇದು ಮಾಡಬೇಡ. ಫಸ್ಟಿಗೆ ನನ್ನ ಮಗಳದ್ದು ಬಟ್ಟೆಗಳನ್ನ ತೋರಿಸ್ಬಿಡ್ಬೇಕಂತೆ, ಹಂಗೆ ತೋರಿಸಿ ತೋರಿಸಿ ಹಾಕ್ಬಿಡ್ತೀನಿ. ನಾನು ಇದರಲ್ಲಿ ನನ್ನ ಸೀರೆ ಮಾತ್ರ ತೋರಿಸ್ತೀನಿ, ಬೇರೆದೆಲ್ಲ ಆಮೇಲೆ ತೋರಿಸ್ತೀನಿ. ಜೇನುದು ಡ್ರೆಸ್ ಕಲೆಕ್ಷನ್ಸ್ ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ಇದನ್ನೆಲ್ಲ ಹಿಂಗೆ ಡಂಪ್ ಮಾಡ್ಕೊಂಡು ಹೋಗ್ತೀನಿ.
ನನ್ನ ಹತ್ರ ಫುಲ್ ಜ್ಯೂಸ್ ಇದಾವಲ್ವಾ?
ಹ್ಮ್ ಇದು ಮೋಸ್ಟ್ ಫೇವ್ರೆಟು.
ಫ್ರೂಟ್.
ಇದು ಎರಡು ವರ್ಷ ಆಗಿದೆ ತಗೊಂಡು, ಅದನ್ನ ಅಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದಾಳೆ. ಆ ಇದನ್ನು ಅಷ್ಟೇ, ಈ ತರ ಎತ್ನಿಕ್ ವೇರ್ಸ್ ಅಂದ್ರೆ ತುಂಬಾ ಇಷ್ಟ ಅವಳಿಗೆ. ಸೊ ಇದು ಬಂದು ಅವಳದು ಸೆಕೆಂಡ್ ಇಯರ್ ಬರ್ಡೇಲಿ ತಗೊಂಡಿದ್ದು. ಉದ್ದಕ್ಕಿರೋ ಡ್ರೆಸ್ಗಳನ್ನೇ ತಗೋತೀನಿ ಜಾಸ್ತಿ. ಯಾರಾದರೂ ಹೆಣ್ಮಕ್ಳಿಗೆ ಬಟ್ಟೆಗಳನ್ನ ತಗೋತೀನಿ ಅಂದ್ರೆ ಸ್ವಲ್ಪ ಲಾಂಗ್ ಇರೋದು ತಗೊಳ್ಳಿ, ಬೇಗ ಬೆಳೀತಾರಲ್ವಾ, ಸೊ ಎಲ್ಲ ತುಂಡಾಗ್ಬಿಡುತ್ತೆ. ಸ್ಕೂಲಿಗೆ ಸೇರ್ಸಿರೋ ಮಕ್ಳಿಗಂತೂ ಕೇಳಂಗೆ ಇಲ್ಲ, ಬೇಗ ತುಂಡಾಗ್ಬಿಟ್ಟು ಯೂಸ್ ಮಾಡಿಲ್ಲ ಏನೂ ಇಲ್ಲ. ಇದು ಲಾಸ್ಟ್ ರೈನಿ ಡೇಗೆ ಅಂತ ಹೇಳಿ ಒಂದು ಡ್ರೆಸ್ ತಗೊಂಡು ಬಂದಿದ್ದೆ, ಅದು ಚೆನ್ನಾಗಿದೆ.
ಅಮ್ಮ
ರೈನಿ ಡೇಗೆ ತಗೊಂಡಿರುವಂತಹ ಡ್ರೆಸ್ಸು. ಆಯ್ತು ಹಾಕೋ.
ಹಂಗೆ ಇದೆಯಲ್ಲ, ನಾ ನಾ ತಗೊಳ್ಳೋದು.
ಬ್ಲೂ ಇದೆಯಲ್ಲ ಅದೇ ಬೇಕು ಅಂತ ಹೇಳಿದ್ರು. ಶ್ ಇದು ನನ್ನ ತಂಗಿ ಇವಾಗ ಹೊಸ ಡ್ರೆಸ್ ತಗೊಂಡಿದ್ದಾಳೆ ಹಬ್ಬಕ್ಕೆ, ಅದು ಹಾಕೊಂಡಿಲ್ಲ. ಅವಳವೆಲ್ಲ ಹಂಗಂಗೆ ಡಂಪ್ ಮಾಡಿದ್ದಾಳೆ ತಂದಿರೋ ತಂದಿರೋದೆಲ್ಲಾನು. ಸೊ ಅದೆಲ್ಲ ಅವಳು ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದೆಲ್ಲ ನಾನು ನನ್ನ ಸೀರೆಗಳು ಇದನ್ನೆಲ್ಲ ಒಂದತ್ರ ಇಟ್ಕೋತೀನಿ. ಇದರಲ್ಲೆಲ್ಲ ಜೇನುದು ಬ್ಯಾಂಡ್ಸ್ ಎಲ್ಲ ಕೊಟ್ಟಿದ್ರು. ಸೊ ಅದೆಲ್ಲ ಬ್ಯಾಂಡು ಮತ್ತು ಅವಳಿಗೆ ಏನಾದ್ರೂ ಎಮರ್ಜೆನ್ಸಿ ಬೇಕು ಅಂತ ಖರ್ಚಿಫ್ ಇರೋದೆಲ್ಲ ಇದ್ರೊಳಗಡೆ ಹಾಕಿದೆ. ಇವೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ನಮ್ಮ ಜೇನುದು ಪುಟಾಣಿ ಟೋಪಿ ಚಿಕ್ಕವಳಿದ್ದಾಗ <laughs> ತಗೊಂಡಿರೋದು. ಇದರಲ್ಲಿ ಎರಡು ಐಸ್ ಇತ್ತು, ಅದನ್ನ ಕಿತ್ತಾಕ್ಬಿಟ್ಟಿದ್ದಾಳೆ. ಆದರೂ ಇದನ್ನ ಬಿಸಾಕಕ್ಕೆ ಬೇಜಾರಾಗಿ ಇಟ್ಕೊಂಡಿದ್ದೀನಿ. ನಮ್ಮನೇಲಿ ನೆಕ್ಸ್ಟ್ ಯಾವುದಾದ್ರೂ ಪಾಪುಗಳು ಬಂದರೆ ಇದು ಇದೆಲ್ಲ ಇವಳ ಹತ್ರ ಇನ್ನ ಏಳೆಂಟು ಟೋಪಿಗಳಿದೆ. ಸೊ ಅದೆಲ್ಲ ಹಂಗೆ ಇಟ್ಕೊಂಡಿದ್ದೀವಿ. ಇದು ಅವಳದು ಸ್ಕೂಲ್ದು ಲೇಬಲ್ ಕೊಟ್ಟಿದ್ರು, ಅದು ಇಲ್ಲೇ ಇದೆ. ಅದಾದ್ಮೇಲೆ ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಸೀರೆ, ಲಾಸ್ಟಲ್ಲಿ ತೋರಿಸ್ತೀನಿ. ಇದು ನನ್ನ ಮಗಳದು ಲಂಗ ಬ್ಲೌಸು. ಈ ಲಾಸ್ಟಲ್ಲಿ ಒಂದು ಇದಿತ್ತು, ಅದಕ್ಕೂ ಕೂಡ ಹಾಕಿದ್ದೀನಿ. ಇದನ್ನ ತೋರ್ಸಂಗಿಲ್ಲ ಅವಳಿಗೆ. ಸೊ
ಅಮ್ಮಮ್ಮ ಕೊಡು ನೋಡ್ತೀನದು.
ಏನ್ ನೋಡ್ಬೇಡ ನೀನು, ಶೋ ನೋಡ್ಬೇಡ, ಸುಮ್ಮನೆ ಇರು.
ಅಮ್ಮ ಕೊಡು. ಹ್ಮ್
ನೀನ್ ಬರ್ಕೊಳ್ಳಿ, ತಗೋ ಇದನ್ನ. ಇದು ಅನ್ವಾಂಟೆಡ್ ಇದು, ಇದೆಲ್ಲ ನೀನ್ ತಗೊಳಂಗಿಲ್ಲ.
ಅದನ್ನು ಕೊಡು.
ಇಲ್ಲಿ ಕಲರ್ ಬುಕ್ಕಲ್ಲಿ ಇಟ್ಟಿರ್ತೀನಿ, ಓಕೆನಾ? ಕಲರ್ ಬುಕ್ಕಲ್ಲಿ ಏನಕ್ಕಾದ್ರೂ ಬೇಕಾದ್ರೂ ಕೊಡ್ತೀನಿ. ಮತ್ತೆ ಅವಳಿಗೆ ಸ್ಕೂಲಲ್ಲೆಲ್ಲ ಪ್ರೈಸ್ ಕೊಟ್ಟಿದ್ರು ಪೆನ್ಸಿಲ್ಸು. ಇದು ನಾನು ತಂದಿರೋದು. ಪ್ರೈಸ್ ಕೊಟ್ಟಿರೋ ಪೆನ್ಸಿಲ್ ಎಲ್ಲಾನು ಸೈಡಲ್ಲಿ ಇಟ್ಟಿದ್ದೀನಿ. ಇವೆಲ್ಲ ಕೊಡು ಅಂತ ಕೇಳ್ತಾಳೆ ಅಂತ ಬಚ್ಚಿಟ್ಟಿದ್ದೆ, ಇವಾಗ ಸಿಕ್ಬಿಡ್ತು ಅಷ್ಟೇ. ಇದು ಏನೇನೋ ಇರುತ್ತಲ್ಲ ಹಂಗೆ ಸ್ವಲ್ಪ ರ್ಯಾಪರ್ ಉಳ್ದಿತ್ತು, ಎಲ್ಲ ಇಲ್ಲೇ ಡಂಪ್ ಮಾಡಿದ್ದೀನಿ. ಇದು ಅವಳದು ಕ್ರಿಸ್ಮಸ್ ಟೋಪಿ, ಇದನ್ನು ಕೂಡ ಇಲ್ಲೇ ಇಟ್ಟಿದ್ದೀನಿ. ಎಲ್ಲ ಅವಾಗ ಅವಾಗ ಡಂಪ್ ಮಾಡಿರೋದು ಅವಳದು ಎರೇಸರ್ಸು. ಇದೆಲ್ಲಾನು ಇವಾಗ ಇದೆಲ್ಲ ಮುಗಿದ್ಮೇಲೆ ಅವಳಿಗೆ ಕೊಡಬೇಕು, ತೋರಿಸಿ ಇಡಬೇಕು. ಆಲ್ರೆಡಿ ಅಳ್ತಾ ಇದ್ದಾಳೆ, ಸೊ ಅವಳಿಗೂ ಸ್ವಲ್ಪ ಸಮಾಧಾನ ಮಾಡಬೇಕು. ಇಲ್ಲ ಅಂದ್ರೆ ಏಟು ಬೀಳ್ಬೇಕು, ನಂಗೆ ಗೊತ್ತಿಲ್ಲ ಫೈನಲ್ ಅಲ್ಲಿ ಏನ್ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಎಲ್ಲ ಮುಗಿದ್ಮೇಲೆ ಕೊಡ್ತೀನಿ, ಓಕೆನಾ? ಇದೆಲ್ಲ ಶಾರ್ಟ್ಸು ನಮ್ಮ ಮೇಡಮ್ದು, ಆದ್ರೆ ಎಲ್ಲಿಗೂ ಹಾಕೊಂಡೋಗಕ್ಕೆ ಅವಳಿಗೆ ಪುರ್ಸೊತ್ತೇ ಇಲ್ಲ. ಜೀನ್ಸು ಇದು ಇರೋದೇ ಹಾಕೊಂಡು ಹೋಗೋಕ್ಕಾಗಿಲ್ಲ. ಇನ್ನು ಎಲ್ಲಾ ಫಂಕ್ಷನ್ಸಿಗೂ ಲಾಂಗ್ ಗೌನು ಫ್ರಾಕ್ಸ್ ಕೇಳ್ತಾಳೆ. ಸೊ ಹಂಗಾಗಿ ಇದು ಬಂದು ಎಲ್ಲ ಪೆನ್ಸಿಲ್ಸ್ ಇದು ಪ್ರೈಸ್ ಕೊಟ್ಟಿರೋದು ಅದು ಅವಳಿಗೆ. ಸೊ ಹಂಗಾಗಿ ಇದು ಒಂದು ಸಿಕ್ಕುತ್ತೆ. ಇದನ್ನ ಬಟ್ಟೆಗಳನ್ನ ಕೆಳಗಡೆನೆ ಹಾಕ್ಬಾರ್ದು ಡೈರೆಕ್ಟ್ ಆಗಿ ಅಂತ ಹೇಳ್ಬಿಟ್ಟು ಒಂದೇನಾದ್ರೂ ಬಟ್ಟೆನ ಅಥವಾ ಹಾಕಿರ್ತೀನಿ. ಸೊ ಹಾಗೆ ಅಷ್ಟೇ. ಸೊ ಇವಾಗ ಹಂಗೆ ರಬ್ ರಬ್ ಕ್ಲೀನ್ ಮಾಡ್ಬಿಡ್ತೀನಿ.
ಒಂದು ವೈಟ್ ಬಟ್ಟೆ ಅಥವಾ ಕಾಟನ್ ಬಟ್ಟೆ ಯಾವುದಾದ್ರೂ ಹಾಕೊಳ್ಳಿ. ಅದೆಲ್ಲ ನೆಸೆಸಿಟಿ ಇಲ್ಲ. ಬೇರೆ ಏನೇನೋ ಬಾಕ್ಸ್ ತಂದು ಜೋಡಿಸೋದು ಅದೆಲ್ಲ ಇದ್ದಿರೋದ್ರಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಪಾಲಿಸಿ ನಮ್ಮದು. ಸೊ ಫೈನಲ್ ಆಗಿ ಇದನ್ನ ಆರಿಸಿದ್ದೀನಿ. ಇವಾಗ ಇವಾಗ ನಮ್ಮ ಮೇಡಮ್ದು ಡ್ರೆಸ್ಗಳನ್ನೆಲ್ಲ ಹಾಕೋತಾ ಹೋಗೋಣ. ನಾವು ಯಾವ ಕಲರ್ ತಂದಿರಲ್ಲ ಅದೇ ಕಲರ್ ಬಟ್ಟೆಗಳನ್ನೇ ತಗೊಂಡು ಬನ್ನಿ ಅಂತ ಹೇಳ್ಬಿಡ್ತಾರೆ. ಅದು ಒಂದೇ ಬೇಜಾರು. ನಾವು ಬೇರೆ ಕಲರ್ ಬಟ್ಟೆಗಳೆಲ್ಲ ತಂದಿರ್ತೀವಿ, ಆ ಬಟ್ಟೆ ಹೇಳಲ್ಲ, ಮತ್ತೆ ಬೇರೆ ಬಟ್ಟೆ ಹೇಳ್ತಾರೆ. ಇವಾಗ ಇದಾದಮೇಲೆ ಹಬ್ಬಕ್ಕೆ ಮತ್ತೆ ಕೃಷ್ಣ ಜನ್ಮಾಷ್ಟಮಿಗೆ ಎರಡಕ್ಕೂ ಸೇರಿಸಿ ಮತ್ತೆ ಇನ್ನೊಂದು ಲಂಗ ಬ್ಲೌಸ್ ತಗೋಬೇಕು ಅಂಬುಜನ್ಗೆ. ಸೊ ಬನ್ನಿ, ನನ್ಗೆ ಅನ್ಸೋ ಪ್ರಕಾರ ಈ ಥರ ಹಿಂಗೆ ದೊಡ್ಡ ಹಾಕೋ ಬದಲು ಮಡ್ಚ್ಬಿಟ್ಟು ಹಾಕಿದ್ರೆ ಬೆಟರ್ ಅನ್ಕೋತೀನಿ. ಸುಮ್ಮನೆ ಕೆಳಗಡೆ ಜಾಗನಾದರೂ ಮಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೋಲ್ಡ್ ಮಾಡೇ ಹಾಕ್ತೀನಿ. ಈ ರೀತಿ ಹಾಕಿದ್ರೆ ಸ್ವಲ್ಪ ಜಾಗ ಮಿಗತ್ತೆ. ಓಕೆ, ಇಷ್ಟಾದ್ರೂ ಜಾಗ ಮಿಗತ್ತೆ. ಸೊ ಇದೆಲ್ಲನೂ ಹಾಕೋಣ. ಇದೆಲ್ಲ ಡ್ರೆಸ್ನ ಹಾಕ್ಬಿಟ್ಟು ಆಮೇಲೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಈ ವಿಡಿಯೋ ಮಾಡ್ತಿರೋದು ನಾನು ಸ್ಯಾರಿ ತೋರಿಸ್ಬಿಟ್ಟು ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಇದು ಕಂಪ್ಲೀಟ್ ಆದಮೇಲೆ ನಾನು ಮತ್ತೆ ವಿಡಿಯೋನ ಶುರು ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ಅವಳು ಮಾತ್ರ ಸಪ್ರೇಟಾಗಿ ಫ್ರಾಕ್ಸ್ ಎಲ್ಲ ಈ ರೀತಿಯಾಗಿ ಮಡ್ಚಿಟ್ಟಿದ್ದೀನಿ. ಫುಲ್ ಉದ್ದ ಬಿಟ್ಟರೆ ಎಲ್ಲ ಇಲ್ಲಿವರೆಗೂ ಬರುತ್ತೆ, ಮತ್ತು ಕೆಳಗಡೆ ಎಲ್ಲ ಇಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಎಮರ್ಜೆನ್ಸಿಗೆ ಏನಾದರೂ ಹೊಸ ಬಟ್ಟೆಗಳನ್ನ ತೊಗೊಂಡ್ರೆ ಇಲ್ಲ ಹಾಕ ಈ ಸ್ಪೇಸಲ್ಲಿ ಅವಳಿಗೆ ಜಾಗ ಬಿಟ್ಟಿದ್ದೀನಿ. ಸಾರಿ, ನಮಗೆಲ್ರಿಗೂ ಸೇರಿಸಿ ಜಾಗ ಬಿಟ್ಟಿದ್ದೀನಿ. ಇದೆಲ್ಲ ನಮ್ಮದು ಸೆಕ್ಷನ್ನು, ಇದೆಲ್ಲ ಡ್ರೆಸ್ಸಸ್ಸು ಸೆಕ್ಷನ್ನು. ಸೊ ಇದನ್ನೆಲ್ಲ ಆಮೇಲೆ ತೋರಿಸ್ಕೊಂಡು ಹೋಗ್ತೀನಿ, ಒಂದೊಂದಾಗಿ ತೆಗಿತೀನಿ. ಈಗ ನನ್ನ ಮಗಳದು ಫುಲ್ ಕಂಪ್ಲೀಟ್ ಆಗಿದೆ. ನನ್ನ ಮಗಳದ್ದು ಫುಲ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ನಾನು ಈ ಕಡೆ ಸೆಕ್ಷನ್ಗೆ ಹೋಗ್ತೀನಿ. ಫಸ್ಟು ಮೇಲ್ಗಡೆ ತೋರಿಸ್ತೀನಿ. ಒಂದು ಲೆಹಂಗಾ, ದೊಡ್ಡ ದೊಡ್ಡ ಸೀರೆ ಇದೆ. ಸೊ ಅದನ್ನೆಲ್ಲ ತೆಗೆದುಬಿಡ್ತೀನಿ. ಇವಾಗ ಬೇಗ ಬೇಗ ಜಾಸ್ತಿ ಮಾತಾಡ್ತಾ ನಿಂತ್ಕೊಂಡ್ರೆ ಟೈಮಾಗಿ ಹೋಗ್ಬಿಡುತ್ತೆ. ಸೊ ಇವಾಗ ಸೀರೆಗಳನ್ನ ಡಂಪ್ ಮಾಡಿಬಿಡ್ತೀನಿ. ಸೀರೆಗಳನ್ನ ಡಂಪ್ ಮಾಡ್ಲಾ ಅಥವಾ ತೋರಿಸಿ ತೋರಿಸಿ ಹಾಕ್ಲಾ, ಎಕ್ಸ್ಪ್ಲೈನ್ ಮಾಡಾಕ್ಲಾ ಗೊತ್ತಿಲ್ಲ. ಫಸ್ಟಿಗೆ ಇಲ್ಲೇ ತೆಗೆದ್ಬಿಡ್ತೀನಿ. ಇದು ಯಾಕೆ ಹಿಂಗೆ ಬರ್ತೈತೆ ಅಂತ ಗೊತ್ತಿಲ್ಲ. ನಿಂತ್ಕೋ. ಶ್. ಸೊ ಇದು ನನ್ನ ಒಂದು ಡ್ರೆಸ್, ಹಬ್ಬಕ್ಕೆ ತಗೊಂಡಿದ್ದಿದ್ದು, ಲಾಂಗ್ ಡ್ರೆಸ್ಸು. ಈ ರೀತಿಯಾಗಿ ಬಾರ್ಡರ್ ಇದೆ. ಇಲ್ಲಿ ನಿಂತ್ಕೊಂಡ್ರೆ ತಪ್ಪಾಗುತ್ತೆ, ಬಟ್ ಇದು ನನ್ನ ಡ್ರೆಸ್ಸು. ಸೊ ಇದನ್ನು ಕೂಡ ಹೀಗೆ ಇಲ್ಲಿ ಮಡಚಿ ಇಡಬೇಕಾಗತ್ತೆ.
ಯಾಕಂದರೆ ತಗೊಳ್ಳೋದಷ್ಟೇ ದುಡ್ಡು ಕೊಟ್ಟು ಹಾಕೊಂಡಿಲ್ಲಿಗೂ ಹೋಗಲ್ಲ. ಇದಕ್ಕೆ ಈ ರೀತಿಯಾಗಿ ದುಪ್ಪಟ್ಟ ಇದೆ, ಚೆನ್ನಾಗಿದೆ ಡ್ರೆಸ್ಸು, ಸೂಪರಾಗಿದೆ. ಎರಡು ಸಾವಿರದ ಎರಡು ಸಾವಿರದ ಇನ್ನೂರ ಏನೋ ಕೊಟ್ಟಿದ್ದೆ. ಈ ರೀತಿ ಲಾಂಗ್ ಗೌನ್ ಥರ ಚೆನ್ನಾಗಿದೆ ಇದು. ಇದಕ್ಕೆ ಒಂದು ಬ್ಯಾಟ್ ಬೇರೆ ಕೊಟ್ಬಿಟ್ಟಿದ್ದಾರೆ, ಹಾಕೊಂಡು ಓಡಾಡು ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದು ಡ್ರೆಸ್ ಕತೆ ಆಯ್ತಲ್ವಾ. ಈ ಡ್ರೆಸ್ಸಿಗೆ ಇಲ್ಲಿ ಒಂದು ಕವರ್ ಇಟ್ಟಿದ್ದೀನಿ. ಈ ಕವರ್ನ ನಾನು ಇದ್ರೊಳಗಡೆ ಹಾಕ್ಬಿಟ್ಟು ತೋರಿಸ್ತೀನಿ. ಸೊ ಫೈನಲ್ ಆಗಿ ಪ್ಯಾಕ್ ಮಾಡಿದ್ದೀನಿ. ಅದೇನೋ ಹೇಳ್ತಾರಲ್ವ, ಅರ್ಧ ಲೀಟ್ರು ಜಾರಿಗೆ ಒಂದು ಲೀಟ್ರು ಒಂದು ಲೀಟ್ರಿಗೆ ಆಗೋಷ್ಟು ಖಾರ ಹಾಕಿ ರುಬ್ತಾರೆ ಅಂತ ಹೇಳಿ ಹಂಗಾಯ್ತು ಪರಿಸ್ಥಿತಿ. ಸ್ವಲ್ಪ ಇದು ಹೆವಿ ಇದೆ, ಅಂದರೆ ಪ್ಯಾಡೆಲ್ಲ ಇದೆಯಲ್ಲ, ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಹಂಗಾದ್ರೂ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇದು ಆಲಿಯಾ ಭಟ್ ಕುರ್ತಾ ಅಂತ ಏನೋ ಬರುತ್ತಲ್ವ ಅದ್ರದ್ದು, ಬಟ್ ಇದು ಸ್ವಲ್ಪ ವರ್ಕ್ ಇದೆ ಅಲ್ವಾ, ಅದಕ್ಕೆ ನಾನು ಈ ರೀತಿಯಾಗಿ ಪ್ಯಾಕ್ ಮಾಡಿದೆ. ಇದಿಲ್ಲಿ ಇಟ್ಟಿರ್ತೀನಿ. ಆಯ್ತಮ್ಮ ಹೋಮ್ವರ್ಕು ಹೊಂದ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್ಮು, ಏನು ಮಾಡೋಕ್ಕಾಗುತ್ತೆ, ಅನ್ನಿಸ್ಕೊಳ್ಳಿ. ಇದು ನನ್ನ ಸೀರೆ, ನೆವಿ ಬ್ಲೂ ಕಲರು, ಜೊತೆಗಿಲ್ಲಿ ಆರೆಂಜ್ದು ಈ ರೀತಿಯಾಗಿ ಬರುತ್ತೆ. ಸೊ ಓಕೆನಾ, ಈ ರೀತಿಯಾಗಿರುತ್ತೆ. ಅಯ್ಯೋ, ಇದ್ರದ್ದು ಒಂದು ಪಿನ್ ಕೂಡ ತೆಗ್ದಿಲ್ಲ, ಹಂಗೆ ಹಂಗೆ ಇಟ್ಟಿದ್ದೀನಿ, ಪಿನ್ನು ಕೂಡ ತೆಗ್ದಿಲ್ಲ. ಸೀರೆ ತುಂಬ ಚೆನ್ನಾಗಿದೆ. ಯಾವುದು ಎಲ್ಲೂ ಉಟ್ಕೊಂಡು ಹೋಗಿಲ್ಲ, ಎಲ್ಲಿ ಉಟ್ಕೊಂಡು ಹೋಗ್ಲಿ. ಸೊ ಇದನ್ನೆಲ್ಲ ಒಂದ್ ಕಡೆ ಹಾಕ್ಬಿಟ್ಟು ಆಮೇಲೆ ವಿಡಿಯೋನ ತೋರಿಸ್ತೀನಿ ಯಾವ್ದ್ಯಾವ್ದು ಹೆಂಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇವಾಗ ಪಟ್ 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 ಇದು ಬ್ಲೌಸ್ ಬಂದು ಈ ರೀತಿ ಗ್ರೀನ್ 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 ಹಂಗೆ ತ್ರೀ ಫೋರ್ತ್ ಹೊಲ್ಸಿದ್ದೀನಿ ಈ ರೀತಿಯಾಗಿ. ಡೈಲಿ ಒಂದೊಂದು ಸ್ಯಾರಿ ಹಾಕೊಂಡು ಒಂದೊಂದು ವಿಡಿಯೋ ಅಥವಾ ರೀಲ್ಸ್ ಏನಾದರೂ ಮಾಡಿ ಎಷ್ಟು ಸೀರೆ ಇದೆ ಅಷ್ಟು ಸೀರೆದು ಒಂದು ವಿಡಿಯೋ ಮಾಡಬೇಕು ಅಂತ ಅನ್ಕೋತೀನಿ ಅನ್ಕೋತೀನಿ ಅಷ್ಟರೊಳಗಡೆ ಏನೇನಾಗುತ್ತೋ ಗೊತ್ತಿಲ್ಲ. ಸೊ ಒಂದು ಸೀರೆ ಆಯಿತು. ಅದಾದಮೇಲೆ ಇದು ಒಂದು ಡ್ರೆಸ್ಸು. ಇವಾಗ ಲಾಂಗ್ ಡ್ರೆಸ್ ತೋರಿಸ್ತೆ ಅಲ್ವಾ, ಅದೇ ಥರ ಇದೆ ಇದನ್ನು. ಅಯ್ಯೋ ಯಾರಪ್ಪ ಎಲ್ಲಾನು ತೆಗಿತಾರೆ ಅನ್ನೋ ಪರಿಸ್ಥಿತಿ ಬಂದಿದೆ.
ಅಮ್ಮ, ಸ್ಮೆಲ್ ಇಜ್ಜುದ, ಸ್ಮೆಲ್ ಇಜ್ಜುದ.
ಏನಮ್ಮ ಮ್ಯಾತೆ ಫಾಲೋಯಿಂಗ್ ಅಲ್ಲ, ಹೇಳ್ತೀನಿ ಇರು. ಇದು ಈ ರೀತಿಯಾಗಿದೆ.
ಮಮ್ಮಿ, ಇದಕ್ಕೆ ಮ್ಯಾಚ್ ಮಾಡಬೇಕು.
ಹೌದಾ?
ಹ್ಮ್.
ಇದು ನನ್ನ ಮಗಳು ಹುಟ್ಟಕ್ಕಿಂತ ಮುಂಚೆ ತಗೊಂಡಿರೋ ಡ್ರೆಸ್ಸು. ದೇವರಣಗ್ಲೂ ಗೊತ್ತಿಲ್ಲ ಇವಾಗ ಆಗುತ್ತೋ ಆಗಲ್ಲ ಅಂತ ಹೇಳ್ಬಿಟ್ಟು. ಬಟ್ ಹೊಸಾದಿಡ್ತಂಗಿಟ್ಟಿದ್ದೀನಿ, ಎರಡೇ ಸಲ ವೇರ್ ಮಾಡ್ಕೊಂಡಿರೋದು. ವೇಲ್ ಮಾತ್ರ ಸೂಪರ್ ಆಗಿದೆ ಇದ್ರದ್ದು, ಎಷ್ಟು ಚೆನ್ನಾಗಿದೆ ವೇಲು. ಸೊ ಇದನ್ನು ಕೂಡ ಜೋಪಾನವಾಗಿ ಇಟ್ಟಿದ್ದೀನಿ. ಇದಿಷ್ಟೇ ಡ್ರೆಸ್ ಅಲ್ಲ, ನನ್ನ ಮದುವೆ ಆದಾಗ ತಗೊಂಡಿರೋ ಡ್ರೆಸ್ ಕೂಡ ಅಷ್ಟೇ ಜೋಪಾನವಾಗಿ ಇಟ್ಟಿದ್ದೀನಿ.
ಹ್ಮ್ ಎಷ್ಟಾಗಿದೆ ಅಂತ.
ಇದನ್ನ ಕೂಡ ಎಲ್ಲಿಡೋಣ? ನನ್ನ ಡ್ರೆಸ್ಸಿಗೆ ಒಂದು ಜಾಗ ಇಡಬೇಕಾಗುತ್ತೆ, ಸೀರೆಗೂ ಒಂದು ಇಡಬೇಕಾಗುತ್ತೆ. ಅದು ಎಲ್ಲಿಡೋದು ಅಂತಲೇ ಗೊತ್ತಾಗಲ್ಲ. ನಮ್ಮ ಜೇನು ಪಕ್ಕನೇ ಇಡ್ತೀವಿ ಹೊಸ ಡ್ರೆಸ್ಗಳನ್ನ. ಇವಳ ಜಾಗನೇ ಅಕ್ವೈರ್ ಮಾಡ್ಕೊಳ್ಳೋದು. ಇವಳಿಗೆ ಇಷ್ಟು ಸಾಕು. ಇದು ನಾನೇ ತಗೊಂಡ್ಬಿಟ್ಟೆ, ಅವಳಿಗೆ ಹಂಗೆ ಇರಲಿ. ಇದು ಒಂದು ಬ್ಲೌಸು, ನಂದೊಂದು ಲೆಹಂಗಾ ಇದೆ ರೆಡ್ ಮತ್ತು ಸ್ಕಿನ್ ಕಲರ್ದು. ಸೊ ಅದಕ್ಕೆ ಬ್ಲೌಸು ಡಿಗ್ರಿನಲ್ಲಿ ಇದ್ದಾಗಿದ್ದಿದ್ದು, ಇವಾಗ ಅದಕ್ಕೂ ಇದಕ್ಕೂ ಡಬಲ್ ಆಗಿಬಿಟ್ಟಿದ್ದೀನಿ, ಆಗಲ್ಲ. ಸೊ ಹಂಗಾಗಿ ಇದಕ್ಕೊಂದು ಬ್ಲೌಸ್ ತಗೊಂಡು ಬಂದಿದ್ದೀನಿ. ಹೊಲ್ಸೋಕೆ ಪುರ್ಸೊತ್ತಿಲ್ಲ, ಹಾಕೊಂಡು ಹೋಗೋಕೆ ಎಲ್ಲೂ ಜಾಗ ಇಲ್ಲ, ಅದಕ್ಕೆಲ್ಲ ಇಟ್ಟಿದ್ದೀನಿ. ಸೊ ಇದು ನಮ್ಮ ಆಂಟಿಯವರು ಕೊಟ್ಟಿರುವಂತಹ ಸ್ಯಾರಿ. ನಾನು ಪ್ರೆಗ್ನೆಂಟ್ ಇದ್ನಲ್ಲ ಅವಾಗ ನನಗೆ ನಮ್ಮ ಆಂಟಿ ಕೊಟ್ಟಿದ್ದ ಸ್ಯಾರಿ. ಸಿಂಪಲ್ಲಾಗಿ ಸ್ಮಾಲ್ ಬ್ಲೌಸ್, ಶಾರ್ಟ್ ಸ್ಲೀವ್ನ ಹಾಕಿದ್ದೀನಿ.
ಅಮ್ಮ, ನಾನು
Don't shout Jenu, don't talk.
ಆಯ್ತು.
ಇದು ಕೂಡ double sari, half and half sari ಬರುತ್ತಲ್ಲ ಆ ಥರ ಸ್ಯಾರಿ. ಅದು ಕೆಳಗಡೆ ಇವಾಗ ಇಟ್ಟದ ಗ್ರೀನ್, ನೆವಿ ಬ್ಲೂ, ಅದು ಇದು ಸೇಮ್ ಬರುತ್ತೆ. ಸೊ ಹಂಗಾಗಿ ಎಲ್ಲ ಸೀರೆಗಳನ್ನೂ ಒಂದು ಹತ್ರ ಹಿಂಗೆ ಇಟ್ಬಿಡ್ತೀನಿ. ಅವೇ ಫೋಟೋಸು ಗೀಟೋಸ್ ಎಲ್ಲ ತೆಗ್ದು ತೆಗ್ದು ಹಾಕ್ತೀನಿ. ಕೆಳಗಡೆಗೆಲ್ಲ ಹಾಕ್ತಾ ಇದ್ದೀನಿ. ಇದು ಕೂಡ ನನ್ನ ಡ್ರೆಸ್. ಇದು ನನ್ನ ಹಸ್ಬೆಂಡ್ ಕೊಡಿಸಿದ್ದು. ತುಂಬ ಚೆನ್ನಾಗಿದೆ. ಇದು ಯಾವ ಥರ ಪ್ಯಾಟ್ರನ್ ಅಂತಂದರೆ, ನಿನಗಾಗಿನಲ್ಲಿ ದೇವಿ ಹಾಕೋತಾಳಲ್ಲ, ಲಾಂಗ್ದು ಸ್ಕರ್ಟ್ ಥರ ಬರುತ್ತೆ, ಮತ್ತು ಅದರೊಳಗಡೆ ಒಂದು ಇನ್ನೊಂದು ಸ್ಕರ್ಟ್ ಬರುತ್ತಲ್ಲ, ಟಾಪು ಮತ್ತು ಸ್ಕರ್ಟ್ ಥರ ಬರುತ್ತಲ್ಲ ಆ ಥರದ್ದು. ಇದು ಗ್ರೀನ್ ಗ್ರೀನು ವಿತ್ ಇದಕ್ಕೆ ತೋರಿಸ್ಬಿಡ್ಲಾ, ತೋರಿಸೇ ಬಿಡ್ತೀನಿ ಇರಿ ಅಂತ, ಮತ್ತೆ ಯಾಕೆ ಈ ರೀತಿಯಾಗಿರುತ್ತೆ. ಇದನ್ನ ಫೋಲ್ಡ್ ಮಾಡಿಟ್ಟಿದ್ದೀನಿ. ದೇವ್ರಣಗ್ಲೂ ಇದಾಗಲ್ಲ ನನಗೆ, ಇದು ಸ್ವಲ್ಪ ದಿನ ಹೋದರೆ ನನ್ನ ಮಗಳಿಗೆ ಆಗುತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಸುಮ್ಮನೆ ಇಟ್ಟಿದ್ದೀನಿ. ಎರಡು ಎರಡೂವರೆ ಸಾವಿರ ಈ ಥರದಲ್ಲೇ ತೊಗೊಂಡಿದ್ದೀನಿ ಅವಾಗೆಲ್ಲ. ಚೆನ್ನಾಗಿತ್ತು ಡ್ರೆಸ್ಸು ಅಂತ ಹೇಳ್ಬಿಟ್ಟು. ಇದು ನೋಡಿ, ಈ ಡಿಸೈನ್ ಎಲ್ಲ ಇದೆಯಲ್ಲ, ಇದೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ಅದು ಬೇಜಾರು ಡ್ರೆಸ್ಗಳನ್ನ ತಗೊಂಡಾಗ. ಈ ಥರ ಬರುತ್ತೆ, ಈ ಥರ ಈ ಥರ ಇದು ಇದು ಸ್ಕರ್ಟ್ ಈ ಥರ.
ಅಮ್ಮ, ಅದರ ಬತ್ತರನು ಈ ಥರ ಇದೆ.
ಶ್ ಸ್ಟಾಪ್.
ಅದರ ಬತ್ತರನು.
ಅಥರ್ವ ಥರನೂ ಆ ಥರ ಇದ್ರೆ ಓಕೆ, ಮಾತಾಡ್ಬೇಡ ನೀನು. ಇದೆರಡು, ಇದು ಒಂದು ಕೂಡ ಡ್ರೆಸ್ಸು ನಂದು. ಇದೇನಾದರೂ ತುಂಬ ಲಾಂಗ್ ವಿಡಿಯೋ ಆಯಿತು ಅಂತಂದರೆ ದೇವರಣೆ ಕಟ್ಟು ಎಡಿಟ್ ಏನು ಮಾಡಲ್ಲ ನಾನು, ಎರಡು ಭಾಗ ಮಾಡಿ ಹಾಕ್ಬಿಡ್ತೀನಿ, ಈಗಲೇ ಹೇಳಿದ್ದೀನಿ. ಇದಕ್ಕೆ ಈ ರೀತಿಯಾಗಿ ವೇಲ್ ಇದೆ. ಇದನ್ನು ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಹೆಂಗಿಟ್ಟಿದ್ದೆ ಹಂಗೆ ಇಟ್ಟದು.
ಇನ್ನೊಂದ್ಸಲ ಬೀರ್ ಕ್ಲೀನ್ ಮಾಡ್ತೀನಲ್ಲ, ಅಲ್ಲಿವರೆಗೂ ಇದು ಹಿಂಗೆ ಇರುತ್ತೆ. ಮತ್ತೆ ಯಾರೂ ಹಾಕೊಳ್ಳಲ್ಲ, ಹಾಕೊಂಡ್ರೆ ನಾನೇ ಹಾಕಬೇಕಷ್ಟೆ, ಹಾಕೊಳಕ್ ನನಗೆ ಇಡ್ಸೋದಿಲ್ಲ. ಸೊ ಹಾಗಾಗಿ ಇದನ್ನು ಕೂಡ ಇವಾಗ ಜೋಪಾನವಾಗಿ ಹಿಂಗೆ ತೊಗೊಂಡೋಗ್ಬಿಟ್ಟು ಹಿಂಗೆ ಇಡೋದು. ಡೈರೆಕ್ಷನ್ ಅವಾಗವಾಗ ಚೇಂಜ್ ಮಾಡಬೇಕಾಗುತ್ತೆ. ಸೊ ಇವಾಗ this is empty. ಇದೊಂದು ವೈಟ್ ಟವಲ್ ಇಟ್ಟಿದ್ದೀನಿ. ಓಕೆ, ಇವಾಗ ಆಯಿತು, ಇದು ಹಿಂಗೆ ಇಡೋಣ. ಓಕೆನಾ? ಇದು ಒಂದು ಸ್ಯಾರಿ. ಇದು ರೀಸೆಂಟಾಗಿ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಉಡ್ಸೋಕ್ಕೆ ಅಂತ ಹೇಳಿ ದೇವ್ರಿಗೆ ತೋರಿಸಿದ್ದೀನಿ. ಬ್ಲೌಸ್ ಡಿಸೈನ್ ಎಲ್ಲ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ, ಈಗ ತೋರಿಸಲ್ಲ. ಇದು three fourth sleeve, full green green with pink. ಇದು ನಾನು ಪ್ರೆಗ್ನೆಂಟ್ ಇದ್ದಾಗ ತೊಗೊಂಡಿದ್ದು ಸೀರೆ. ಸೊ ಇಲ್ಲೇ ಬ್ಲೌಸು ಎಲ್ಲ ಹಾಕಿರ್ತೀನಿ.
ಅಮ್ಮ
ಇದು
ಹೆಂಗ್?
ಇಲ್ಲ ಸೇ ಹೋಗು. ಇದು ಪಫ್ ಸ್ಲೀವ್ ಮತ್ತು ಸಾರಿ ಬಫ್ ಸ್ಲೀವ್ ಮತ್ತು ಈ ರೀತಿ ತ್ರೀ ಫೋರ್ತ್ ಎಲ್ಲ ಹೊಲ್ಸಿದ್ದೀನಿ. ಇದನ್ನು ಈ ರೀತಿ ವರ್ಕ್ ಡಿಸೈನ್ ಮಾಡಿಸಿದ್ದೀನಿ. ಇದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಬರೀ ಬ್ಲೌಸ್ದೇ ಡಿಸೈನು, ಸೊ ಆಗಲ್ಲ. ಇವಾಗ ಇದು ಒಂದು ಪಿಂಕ್ ಸ್ಯಾರಿ. ಇದು ಲಾಸ್ಟ್ ಇಯರ್ ಎಲ್ಲ, ಅದು ಲಾಸ್ಟ್ ಇಯರು ಹಂಗೆ ಇದು ಕೊಡಿಸಿದ್ದು, ಗೌರಿ ಹಬ್ಬ ಕೊಡಿಸಿದ್ದು. ಸೊ ಇದು ಒಂದು ಸ್ಯಾರಿ. ಏನೇ ಬರಲಿ ಹಿಂಗೆ ಇಟ್ಟಿರ್ತೀನಿ, ಆಮೇಲೆ ಒಂದು ಫೋಟೋ ಹೊಡಿಬೇಕಲ್ಲ. ಇದು ಮೇರಾ ಮಾಕಾ ಮೈಸೂರು ಸಿಲ್ಕ್ ಸ್ಯಾರಿ, ಈ ಥರ ಇದೆ. ನಮ್ಮ ಅಮ್ಮ ಈ ಸೀರೆನ ಒಂದ್ಸಲ ಉಟ್ಕೊಂಡ್ರು, ಎರಡು ಸಾವಿರದ ಇನ್ನೂರು ರೂಪಾಯಿ ಏನೋ ಈ ಸೀರೆ. ಎಷ್ಟು ಒಂದ್ಸಲ ಉಟ್ಕೊಂಡ್ರು. ಅವ್ರಿಗಿದು ಚೆನ್ನಾಗಿ ಕಾಣಿಸ್ಲಿಲ್ವಂತೆ, ತಗೋ ಇದನ್ನು ತಗೊಂಡೋಗಿ ಜೇನುಗೆ ಲಂಗ ಬ್ಲೌಸ್ ಹೊಲ್ಸು ಅಂತಂದರು. ನಾನು ಲಂಗ ಬ್ಲೌಸ್ ಹೊಲ್ಸೋಕ್ಕೆ ಅಂತಲೇ ತಂದೆ. ಆಮೇಲೆ ಅದು ಬೇಡ, ಚೆನ್ನಾಗಿರೋ ಸೀರೆ, ವೇರ್ ಮಾಡಿಲ್ಲ ಏನೂ ಇಲ್ಲ, ಸುಮ್ಮನೆ ಲಂಗ ಬ್ಲೌಸ್ ಹೊಲ್ಸಿದ್ರೆ ವೇಸ್ಟ್ ಆಗಿಬಿಡುತ್ತೆ. ಇವಾಗೆಲ್ಲ ಇದೆ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಸೊ ನಾನೇ ಬ್ಲೌಸ್ ಹೊಲ್ಸ್ಕೊತೀನಿ ಅಂತ ಹೇಳ್ಬಿಟ್ಟು ಇದನ್ನು ನಾನೇ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿದೆ ಪ್ಯಾಟ್ರನ್ನು. ಬ್ಲೌಸು ಈ ಕಲರಲ್ಲೇ ಇತ್ತು. ನಮ್ಮಮ್ಮ ಬ್ಲೌಸ್ ಒಂದು ಚೆನ್ನಾಗೈತೆ, ನಾನೇ ಇಟ್ಕೋತೀನಿ, ಡೈಲಿ ವೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದನ್ನ ಕೊಟ್ಟು ಕಳಿಸಿದೆ. ಇದು ಇದನ್ನು ನಮ್ಮ ಆಂಟಿನೇ ಕೊಡಿಸಿದ್ದು ಸ್ಯಾರಿ.
ಇದು ತ್ರೀ ಫೋರ್ತ್ ಬ್ಲೌಸು. ಇದು ಡಿಸೈನರ್ ವೇರ್ ಥರನೇ ಹೊಲ್ಸಿದ್ದೀನಿ, ಸಾರಿ ವರ್ಕ್ ಮಾಡಿ ಹೊಲ್ಸಿದ್ದೀನಿ. ಈ ರೀತಿಯಾಗಿ ಬರುತ್ತೆ ಇದು. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ ಸ್ಯಾರಿ ಕಲರ್ ಎಲ್ಲ. ಇದು ನನ್ನ favourite cotton, soft cotton sari. ಇದು ಪಿಂಕ್ ಬ್ಲೌಸು ಶಾರ್ಟು. ಇದೆಲ್ಲ ನಾನು ವರ್ಕ್ ಮಾಡ್ತಾ ಇದ್ದಾಗ ಸೀರೆಗಳನ್ನ ತೊಗೊಂಡಿದ್ದಿದ್ದು. ವರ್ಕಿಗೆ ಉಟ್ಕೊಂಡು ಹೋಗೋಕ್ಕೆಲ್ಲ ಸುಮ್ಮನೆ ಜಾಸ್ತಿ ಬೇರೆ ತುಂಬ ಸೀರೆಗಳಿರಲಿ ಅಂತ ತೊಗೊಂಡಿದ್ದಿದ್ದು. ಕಾಟನಲ್ಲಿ ಇದು ಈ ರೀತಿಯಾಗಿದೆ, ಸೂಪರಾಗಿದೆ ಸ್ಯಾರಿ ಮಾತ್ರ. ಇದು ಒಂದು ಸ್ಯಾರಿ. ಇದೂ ಅಷ್ಟೇ ಸೂಪರ್ ಸ್ಯಾರಿ. ಇದ್ರದ್ದು ಒಂದು ಫೋಟೋ ಇದೆ, ನಮ್ಮ ಅತ್ತೆ ಮಗಳು ಮದುವೆಗೆ ಅಂತ ಹಾಕೊಂಡಿದ್ದೆ, ಇದ್ರದ್ದು ಫೋಟೋ ಅದರಲ್ಲಿದೆ. ಈ ರೀತಿ ಲಾಂಗು ಬಾರ್ಡ್ರ್ ಬರುತ್ತೆ, ಈ ಕಡೆ ಶಾರ್ಟ್ ಬಾರ್ಡ್ರ್ ಬರುತ್ತೆ. ಸೂಪರಾಗಿದೆ ಕಲರ್ ಮಾತ್ರ. ನನ್ನ ತಂಗಿಗೆ ತುಂಬ ಇಷ್ಟ ಈ ಕಲರು. ಇದು ಒಂದು ಸ್ಯಾರಿ. ಹಿಂಗೆ ತೋರಿಸಿದ್ದೀನಲ್ವಾ, ಮತ್ತೇನು ತೋರ್ಸೋಕೆ ಹೋಗಲ್ಲ, ಒಂದು ಫೋಟೋ ಹಾಕ್ಬಿಡ್ತೀನಿ, ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಅಂತ ನೋಡ್ಕೊಂಬಿಡಿ, ಓಕೆನಾ? ಅಮ್ಮು ಆ ಕಡೆ ಕೂತ್ಕೋ, ಹೋಗ ಆ ಕಡೆ, ಅಷ್ಟಕ್ಕೊಂದು ಜಾಗ ಇರುತ್ತೆ, ಈ ಕಡೆಗೆ ಬಂದಿದ್ಯಾ? ಮತ್ತೆ ಮತ್ತೆ ಓಡಾಡಬೇಡ, ಓಕೆನಾ? ಅಲ್ಲೇ ಕೂತ್ಕೋ. ಸೊ ಇದೆಲ್ಲ ನೀಟಾಗಿ ಒಂದು ಫೋಟೋ ತೆಗೆದು ತೋರಿಸ್ತೀನಿ. ಇದು ನಮ್ಮ ಮದರ್ ಇನ್ ಲಾ ಅವರು ಕೊಟ್ಟಿದ್ದು ನನಗೆ, ಅವ್ರು ಕೊಡಿಸಿದಂತಹ sari, pink blouse with blue ಈ ರೀತಿಯಾಗಿದೆ. ಇದಕ್ಕೆ ಕುಚ್ಚಾಕ್ಸಿದ್ದೀನಿ, ಬೇಬಿ ಕುಚ್ಚು. ಇದಕ್ಕೇನೆ ನಾನು ಫಸ್ಟ್ ಕುಚ್ಚಾಕ್ಸಿದ್ದು. ಈ ಕುಚ್ಚಾಕ್ಸಿದ್ಮೇಲೆ ನಾನು ಏನು ಮಾಡಿದೆ ಅಂದರೆ, ನಾನೇ ಕುಚ್ಚಾಕೊಳ್ಳೋದಕ್ಕೆ ಶುರು ಮಾಡಿದೆ. ಸುಮ್ಮನೆ ಯಾಕೆ ಅವ್ರಿಗೆ ಸಾವಿರ ರೂಪಾಯಿ ಎಲ್ಲ ಕೊಡಬೇಕು. ಇದು ನನ್ನ ಮೋಸ್ಟ್ ಫೇವ್ರೆಟ್ ಸ್ಯಾರಿ. ಇದು ಇದ್ರದ್ದು ಸ್ಯಾರಿ ಇದೆ. ನಾನು ಕೋಲಿಗೆ ಮದುವೆಗೆ ಹೋಗಿದ್ದೆ, ಅದರಲ್ಲಿ ತುಂಬ ಎಲ್ಲರೂ ಇಷ್ಟಪಟ್ಟರು, ಸೀರೆ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟಪಟ್ಟು ತೊಗೊಂಡಿದ್ದ ಸೀರೆ. ನೆವಿ ಬ್ಲೂ, ಬ್ಲ್ಯಾಕಲ್ಲಿ ತೊಗೋಬೇಕು ಅಂತ ಹೋಗಿದ್ದೆ, ಆದರೆ ಇದು ಬ್ಲ್ಯಾಕಿಗಿಂತ ಏನು ಕಡಿಮೆ ಏನೂ ಇಲ್ಲ, ಸೂಪರಾಗಿದೆ ಸೀರೆ. ಇಲ್ಲಿ ಡಬಲ್ ಬಾರ್ಡ್ರ್ ಬರುತ್ತೆ, ಪಿಂಕ್ ಮತ್ತು ಆರೆಂಜ್. ಇಲ್ಲಿ ಪಿಂಕದು ಬಾರ್ಡ್ರ್ ಬರುತ್ತೆ. ಇದಕ್ಕೆ ಬ್ಲೌಸ್ ಇದು ಈ ರೀತಿಯಾಗಿ ಡಿಸೈನ್ ಮಾಡಿ ಹೊಲಿಸಿದ್ದೀನಿ.
ಓಕೆ ಓಕೆ ಇನ್ನೂ ಒಂದು ಇದಿದೆ, ಸಿಲ್ಕ್ ಸೀರೆನೇ ಒಂದು, ಮತ್ತು ಸಾಫ್ಟ್ ಸೀರೆನೇ ಒಂದು. ಎರಡು ವಿಡಿಯೋ ಮಾಡ್ತೀನಿ, ಎರಡು ಫೋಟೋ ಹಾಕ್ತೀನಿ. ಇದು ಬ್ಲೂ, ಸಾರಿ ಪರ್ಪಲ್ ಆಯಿತು. ಇದು ಸೂಪರ್ ಆಗಿದೆ. ನನ್ನ ಮಗಳು ಫಸ್ಟ್ ಇಯರ್ ಬರ್ಡೇಗೆ ತಗೊಂಡಿದ್ದು, ಹಾಕೊಂಡಿದ್ದಿದ್ದು ಸೀರೆ ಇದು. ಇದಕ್ಕೆ ಕುಚ್ ನಾನೇ ಹಾಕಿರೋದು. ಚೆನ್ನಾಗಿದೆಯಾ? ಸೊ ಇದನ್ನೆಲ್ಲ ಓಪನ್ ಮಾಡಿ ಡಿಸೈನು ಬಾರ್ಡ್ರು ಅದೆಲ್ಲ ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಇಷ್ಟಿರಲಿ. ಇದು simple and super saree, full self ಒಂದೇ ಥರ ಇರೋದು ಫುಲ್ಲು ಇಡೀ ಸ್ಯಾರಿ ಎಲ್ಲ. ಇದ್ರ ಬ್ಲೌಸ್ ಈ ರೀತಿಯಾಗಿದೆ, ಈ ರೀತಿಯಾಗಿ ಈ ರೀತಿಯಾಗಿ ಹೊಲಿಸಿದ್ದೀನಿ. ನಾನು ವರ್ಕ್ ಮಾಡ್ತಾ ಇದ್ದಿದ್ದೆ ವರ್ಕ್ ಮಾಡ್ತಾ ಇದ್ದೆ ಅಲ್ಲಿ ನನಗೆ ಕೊಟ್ಟಿದ್ದ ಸ್ಯಾರಿ ಇದು. ಇಲ್ಲಿ ಮಲ್ಲೇಶ್ವರಮಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಇದಕ್ಕೂ ಕೂಡ ಕುಚ್ ನಾನೇ ಹಾಕಿರೋದು.
ಅಮ್ಮ.
ಹ್ಞೂ
ಹ್ಮ್ ಹ್ಮ್.
ಆಯಿತು, ಸುಮ್ಮನೆ ಆಟಾಡು. ಸೊ ಇದು ಒಂದಾಯ್ತಾ. ಇದು ಕೂಡ ನನ್ನ ಫೇವ್ರೇಟ್. ಒಂದು ನೆವಿ ಬ್ಲೂ ತೋರಿಸ್ದೆ ಅಲ್ವಾ, ನೆವಿ ಬ್ಲೂ ಮತ್ತು ಇದು ನನಗೆ ತುಂಬಾ ಇಷ್ಟ ಆಗಿರುವಂಥ ಸ್ಯಾರಿ. ಈ ಸ್ಯಾರಿ ಹಾಕೊಂಡಾಗ ಎಲ್ಲರೂ ಕೂಡ ಸೂಪರ್ ಆಗಿದೆ ಸೂಪರ್ ಆಗಿದೆ ಅಂತ ಹೇಳ್ತಾರೆ. ನನಗೆ ತುಂಬ ಇಷ್ಟ. ಈ ಇದು ಬಾರ್ಡರ್ ಮತ್ತು ಬಾರ್ಡರ್ ಮೇಲೆ ಕೆಳಗಡೆ ಎರಡೂ ಒಂದೇ ಥರ ಇದೆ, ಡಿಫ್ರೆಂಟ್ ಏನೂ ಇಲ್ಲ. Mango border, cream colour saree, super ಆಗಿದೆ ಸ್ಯಾರಿ. ಆ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಫೋಟೋ ತೆಗಿಯೋಕೆ ಎಲ್ಲಿ ಇಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಗಾಯ್ಸ್. ಎಲ್ಲಿ ಇದು ಒಂದು ಆಯಿತು, ಓಕೆನಾ? ಇಲ್ಲೆಲ್ಲ ಸಾಫ್ಟ್ ಸೀರೆನೇ ಇರೋದು. ಸೊ that ಇವಾಗ ನಾನು ಈ ಸಿಲ್ಕ್ ಸ್ಯಾರಿದೇನಿದೆ ಇದೆಲ್ಲ ಒಂದು ಫೋಟೋ ತೆಗೆದ್ಬಿಡ್ತೀನಿ, ನನಗೆ ಒಂದು ವೀಡಿಯೋ ಮಾಡಿ ತೋರಿಸ್ಬಿಡ್ತೀನಿ, ಓಕೆನಾ? ಕೇಕ್ ಪಿಕ್ ತೋರಿಸ್ಬಿಡ್ತೀನಿ.
ಅಮ್ಮ.
ಸೊ ಇವಾಗ ನೀಟಾಗಿ ಜೋಡಿಸಿದ್ದೀನಿ, ನೋಡ್ತಾ ಇರ್ಬೋದು. ಸ್ಯಾರಿ ವಿತ್ ಬಾರ್ಡರ್ ಈ ರೀತಿ ಇದೆ. ಸೊ ಇದಿಷ್ಟು ನನ್ನ ಸೀರೆಯ ಕಲೆಕ್ಷನ್ಸ್.